ಎಲ್ಲರಿಗೂ ನಮಸ್ತೆ. ಮತ್ತೊಮ್ಮೆ SHARADA ACADEMY ಗೆ ಆತ್ಮೀಯವಾದಂತಹ ಸ್ವಾಗತ. ಆತ್ಮೀಯರೇ, T T F final key ಆನ್ಸರ್ನ ಈಗ ಅಂತಿಮವಾಗಿ ಇಲಾಖೆ ಪ್ರಕಟಿಸಿದೆ. ಸೊ ಹಾಗಾಗಿ ಸೊ ಯಾರೆಲ್ಲ ಫೈನಲ್ ಕೀ ಆನ್ಸರ್ಗೋಸ್ಕರ ವೇಟ್ ಮಾಡ್ತಿದ್ರಿ ಅಂದ್ರೆ ನೋಡಿ, ಈಗ ಏನಾಗಿತ್ತಪ್ಪ ಅಂದ್ರೆ ಎಷ್ಟೋ ಜನರಿಗೆ ಒಂದು ಅಂಕದಿಂದ ಏನಪ್ಪಾ ಅಂದ್ರೆ ಕ್ವಾಲಿಫೈ ಆಗೋದನ್ನ ಮಿಸ್ ಮಾಡ್ಕೊಂತಾ ಇದ್ರು. That's why ಈ ಫೈನಲ್ ಕೀ ಆನ್ಸರ್ನಲ್ಲಿ ಬಹುತೇಕ ಬದಲಾವಣೆಯನ್ನು ಕಾಣಬಹುದು, ಒಂದು ಎರಡು. ಸೊ ಹಾಗಾಗಿ ನೀವು ಏನು ಆ ಪ್ರಶ್ನೆಗೆ ಅಟೆಂಡ್ ಮಾಡಿ ಸೊ ಅದನ್ನ ನೀವು ರೈಟ್ ಮಾಡಿದ್ದೀರಂದ್ರೆ ಖಂಡಿತವಾಗಿ ನಿಮ್ಗೆ ನೀವು ಏನು ಎಲಿಜಿಬಲ್ ಕ್ರೈಟೀರಿಯಾ ಐತೆ ಅದನ್ನ ಖಂಡಿತವಾಗಿ ಕ್ರಾಸ್ ಆಗ್ತೀರಾ. ಸೊ ಹಾಗಾದ್ರೆ ಈ ಫೈನಲ್ ಕೀ ಆನ್ಸರ್ ಒಂದ್ಸಲ ನೋಡ್ಬಿಡೋಣ. ಸೊ ಇದು ಪೇಪರ್ ಒನ್ಗೆ ಸಂಬಂಧಪಟ್ಟಂತಹ ಫೈನಲ್ ಕೀ ಆನ್ಸರ್ ನಾನು ಡಿಸ್ಪ್ಲೇ ಮಾಡ್ತಾ ಹೋಗ್ತೀನಿ. ಸೊ ನೀವು ಚೆಕ್ ಮಾಡ್ಕೊಡ್ರಿ ಎಲ್ಲ ಅಲ್ಲ. ಸೊ ಯಾವೆಲ್ಲ ಬದಲಾವಣೆ ಆಗಿದೆ ಅವುಗಳನ್ನು ಮಾತ್ರ ನೀವು ಅಬ್ಸರ್ವ್ ಮಾಡ್ಕೊತಾ ಹೋಗ್ಬೋದು. ಹ್ಮ್ ಸೊ ಪತ್ರಿಕೆ ಒಂದರಲ್ಲಿ ಲ್ಯಾಂಗ್ವೇಜ್ ಒನ್ಗೆ ಸಂಬಂಧಪಟ್ಟಂತೆ ನೋಡಬಹುದು, ಕನ್ನಡ ಇಂಗ್ಲಿಷ್ನಲ್ಲಿ ಯಾವುದೇ ಬದಲಾವಣೆ ಕಾಣ್ತಾ ಇಲ್ಲ. ಸೊ ಹಾಗಾಗಿ ಉರ್ದು, ತೆಲುಗು ಯಾರ ಬೇರೆ ಭಾಷೆ ಇದ್ರೆ ಅವರು ಚೇಂಜಸ್ ನೋಡ್ಬೋದು. ಈ ಮೊದಲು ಪೇಪರ್ ಒನ್ಗಳಲ್ಲಿ ಸಂಬಂಧಪಟ್ಟಂತೆ ಯಾರೆಲ್ಲ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಆಗಿ ತಗೊಂಡಿದ್ರೆ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ತಗೊಂಡಿದ್ರಿ ಅವರ ಕೀ ಆನ್ಸರ್ಗಳು ಯಾವುದು ಚೇಂಜಸ್ ಆಗಿರೋದಿಲ್ಲ. ಸೊ ಹಾಗಾಗಿ ಈ ಮೊದಲು ಕೊಟ್ಟಂತಹ ಕೀ ಆನ್ಸರ್ಗಳಿದ್ದು, ಬಟ್ ಇಲ್ಲಿ ಮೂವತ್ತನೇ ಪ್ರಶ್ನೆಗೆ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಒಂದು ಅಥವಾ ಎರಡು ಸರಿ ಉತ್ತರ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಪೇಪರ್ ಒನ್ ನಲ್ಲಿ ಮೂವತ್ತನೇ ಪ್ರಶ್ನೆಗೆ ಕನ್ನಡ ವಿಷಯದಲ್ಲಿ ಬದಲಾವಣೆ ನೋಡಬಹುದು. ಇನ್ನ ಪಾರ್ಟ್ ಟು ಯಾರೆಲ್ಲ ಲ್ಯಾಂಗ್ವೇಜ್ ಟೂ ತೆಗೆದುಕೊಂಡಿದ್ದೀರಾ ಅಂದ್ರೆ ಲ್ಯಾಂಗ್ವೇಜ್ ಟೂ ಅಲ್ಲೇ ಬಂದಿದ್ವಲ್ಲ, ಕನ್ನಡ ಮತ್ತು ಇಂಗ್ಲಿಷ್ ಯಾವ ಸಬ್ಜೆಕ್ಟ್ ಟೂ ಇರ್ತಾವಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಇಲ್ಲಿ ಕನ್ನಡವನ್ನ ದ್ವಿತೀಯ ಭಾಷೆಯಾಗಿ ತೆಗೆದುಕೊಂಡವರಿಗೆ ನಲವತ್ತೊಂದನೇ ಪ್ರಶ್ನೆಗೆ ಆಪ್ಷನ್ ಫೋರ್ ಇದೆ ರೈಟ್ ಆನ್ಸರು. ಇನ್ನು ಇಂಗ್ಲಿಷ್ನಲ್ಲಿ ಯಾವುದೇ ಚೇಂಜಸ್ ಇಲ್ಲ. ಸೊ ಹಾಗಾಗಿ ಇಲ್ಲಿ ನೋಡಬಹುದು. ಉಳಿದಂತೆ ಹಿಂದಿ ಲ್ಯಾಂಗ್ವೇಜ್ ಅನ್ನ ಯಾರು ಟೂ ತೆಗೆದುಕೊಂಡಾರೆ ಅವರಲ್ಲಿ ನಲವತ್ನಾಲ್ಕನೇ ಪ್ರಶ್ನೆಗೆ ಒಂದು ನಾಲ್ಕಿದೆ, ಸೊ ಅದನ್ನು ಗಮನಿಸಬಹುದು. ಸೊ ನಾ ಪಾರ್ಟ್ ತ್ರೀ ಅಲ್ಲಿ ಚೈಲ್ಡ್ ಡೆವಲಪ್ಮೆಂಟ್ ಪಡೆಗಾಗಿದ್ದಿಲ್ಲ, ಸೊ ಅದರ ಫೈನಲ್ ಆನ್ಸರ್ ನೋಡಿ, ಇದು ಯಾವುದೇ ಬದಲಾವಣೆ ಆಗಿಲ್ಲ. ಸೊ ಅರವತ್ತೊಂದರಿಂದ ಏನು ತೊಂಬತ್ತರವರೆಗಿದ್ದು ಆಸ್ it is ಇದಾವೆ. ಸೊ ಆ ಮೂವತ್ತು ಪ್ರಶ್ನೆಗಳಲ್ಲಿ ಯಾವುದೇ ಕೀ ಆನ್ಸರ್ ಬದಲಾವಣೆ, ಪೇಪರ್ ಫಸ್ಟ್ ಏನು ಕೊಟ್ಟಿದ್ದಲ್ಲ ಅದೇ ಕೀ ಆನ್ಸರ್ ಫೈನಲ್ ಆಗಿದ್ದಾವೆ. ಇನ್ ಪಾರ್ಟ್ ಫೋರ್ ಅಲ್ಲಿ ಗಮನಿಸ, ಪಾರ್ಟ್ ಫೋರ್ ಮತ್ತು ಫೈವ್ ಮ್ಯಾಥಮೆಟಿಕ್ಸ್ ಮತ್ತು ಇ ವಿ ಎಸ್ ನಲ್ಲಿ ನಿಮ್ಮ ಕೀ ಆನ್ಸರ್ಗಳನ್ನ ಸ್ವಲ್ಪ ನೋಡ್ಕೊಂಡ್ಬಿಡ್ರಿ. ಯಾಕಂದ್ರೆ ಈ ಹಿಂದೆ ಪೇಪರ್ ಒನ್ ಒನ್ ನಲ್ಲಿ ಕೊಟ್ಟಂತಹ ಕೀ ಆನ್ಸರ್ಗಳು ಇಲ್ಲಿ ಕೊಟ್ಟಂತಹ ಕೀ ಆನ್ಸರ್ಗಳು ಸೇಮ್ ಇದಾವೆ. ಸೊ ಇಲ್ಲಿ ಬದಲಾವಣೆ ಇಲ್ಲ. That's why ಇದು ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಆಯಿತು. ಇನ್ನು ಪತ್ರಿಕೆ ಎರಡು ಅದರ ಕೀ ಆನ್ಸರ್ಗಳನ್ನ ನೋಡೋದಾದ್ರೆ ಸೈನ್ಸ್, ಮ್ಯಾಥಮೆಟಿಕ್ಸ್ ಮತ್ತು ಸೈನ್ಸ್ ಇಲ್ಲಿ ಗಮನಿಸಿ. ಪೇಪರ್ ಟು ಪೇಪರ್ ಟು ಯಾರೆಲ್ಲ ಲ್ಯಾಂಗ್ವೇಜ್ ಫಸ್ಟ್ ಇದೆ, ನಿಮ್ಮ language first Kannada English so ನೋಡ್ಕೋಬಹುದು. ಕನ್ನಡ ಪ್ರಥಮ ಭಾಷೆಯನ್ನಾಗಿ ತೆಗೆದುಕೊಂಡಂತಹ ಅಭ್ಯರ್ಥಿಗಳು ಗಮನಿಸ್ತಾ ಹೋದ್ರೆ ನಿಮಗೆ ನೀವು ಬದಲಾವಣೆಯನ್ನ ಕಾಣೋದಿಲ್ಲ. ಇಂಗ್ಲಿಷ್ ಯಾರನ್ನ ತೆಗೆದುಕೊಂಡಿದ್ರೆ ಅವರಿಗೆ ಇಪ್ಪತ್ತೊಂದನೇ ಪ್ರಶ್ನೆ ಚೇಂಜ್ ಆಗಿರುತ್ತೆ ಫೈನಲ್ ಕೀ ಆನ್ಸರ್ನಲ್ಲಿ. ಹಾಗೆಯೇ ಉಳಿದಂತೆ ನೀವು ಗಮನಿಸ್ಕೋಬಹುದು.
ಇನ್ನು ಲ್ಯಾಂಗ್ವೇಜ್ ಟು ಯಾರು ತೆಗೆದುಕೊಂಡಿದ್ರಿ? ಸೊ ಇಂಗ್ಲೀಷು, ಕನ್ನಡ, ಸೊ ನಿಮ್ಮ ನಿಮ್ಮ ಲ್ಯಾಂಗ್ವೇಜ್ ಟು ನೋಡಿರ್ತೀರ. ಇಂಗ್ಲೀಷ್ನಲ್ಲಿ ಗಮನಿಸಿ, ಈ ಮೊದಲೇ ಸಹ ನಲವತ್ತೇಳನೇ ಪ್ರಶ್ನೆಗೆ ಎರಡು ಅಥವಾ ಮೂರನ್ನ ಸರಿ ಉತ್ತರ ಅಂತ ಕೊಟ್ಟಿದ್ರು. ಇನ್ನು ಐವತ್ನಾಲ್ಕನೇ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಎರಡು ಅಥವಾ ಮೂರು ಸರಿ ಉತ್ತರವಾಗಿದೆ. ಸೊ ಬಹಳಷ್ಟು ಜನ ಇದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ. ಸೊ ಹಾಗಾಗಿ ಯಾರೋ ಒಂದು ಅಂಕದಿಂದ ವೇಟ್ ಮಾಡ್ತಾ ಇದ್ರಿ, ಸೊ ಅವರಿಗೆ ಬಹಳಷ್ಟು ಚಾನ್ಸ್ ಅಂತ ಹೇಳ್ಬೋದು. ಎರಡು ಅಥವಾ ಐವತ್ನಾಲ್ಕನೇ ಪ್ರಶ್ನೆಗೆ ಎರಡು ಸರಿ ಹಾಗೂ ಮೂರು ಯಾರೆಲ್ಲ ಹಾಕಿದ್ರೆ ಅವರು ರೈಟ್ ಆನ್ಸರ್ ಆಗಿರುತ್ತೆ. ಇನ್ನು ಪಾರ್ಟ್ ತ್ರೀ ಮತ್ತು ಫೋರ್ ಗಮನಿಸೋ ಚೈಲ್ಡ್ ಡೆವಲಪ್ಮೆಂಟ್ ಮತ್ತು ಪೆಡಗಾಗಿರುತ್ತೆ. ಮ್ಯಾಥಮೆಟಿಕ್ಸ್ ಮತ್ತು ಸೈನ್ಸ್ ಈ ಅಭ್ಯರ್ಥಿಗಳು ಈ ಒಂದು ಫೈನಲ್ ಕೀ ಆನ್ಸರ್ ಅನ್ನ ನೋಡ್ಕೊಂಡ್ಬಿಡ್ರಿ. ಅರವತ್ತೊಂದರಿಂದ ನೂರ ಐವತ್ತರವರೆಗೆ ನಿಮ್ಮ ಕೀ ಆನ್ಸರ್ಗಳಾಗಿರ್ತವೆ. ಇಲ್ಲಿ ಯಾವುದೇ ಚೇಂಜಸ್ ಇಲ್ಲ. ಇನ್ನು ಸೋಷಿಯಲ್ ಸೈನ್ಸ್ ಗಮನಿಸ್ತಾ ನೋಡೋಣ. So paper two social science, ಇಲ್ಲಿ ನೀವು ಚೈಲ್ಡ್ ಡೆವಲಪ್ಮೆಂಟ್ ಪೆಡಗಾಗಿ, ಸೊ ಇಲ್ಲಿ ಬದಲಾವಣೆ ಇಲ್ಲ. ಆದರೆ ಸೋಷಿಯಲ್ ಸೈನ್ಸ್ ಅಲ್ಲಿ ಎರಡು ಕೀ ಆನ್ಸರ್ಗಳನ್ನ ಚೇಂಜಸ್ ಅನ್ನು ನೋಡಬಹುದು. ತೊಂಬತ್ತೆಂಟನೇ ಪ್ರಶ್ನೆಗೆ ಹಾಗೆಯೇ ನೂರ ಮೂವತ್ತೆಂಟನೇ ಪ್ರಶ್ನೆಗೆ, ಈ ಎರಡು ಪ್ರಶ್ನೆಗಳಿಗೆ ನೀವು ಕೀ ಆನ್ಸರ್ಗಳಲ್ಲಿ ಚೇಂಜಸ್ ಅನ್ನು ಗಮನಿಸ್ ಗಮನಿಸ್ತಾ ಹೋಗ್ಬೋದು. ತೊಂಬತ್ತೆಂಟನೇ ಪ್ರಶ್ನೆಗೆ ಏನು ಡೇವಿಡ್ನ ಪ್ರತಿಮೆಯನ್ನ ಕೊಟ್ಟಿದ್ರು, ಅದರಲ್ಲಿ ಡೊನಾಟೆಲ್ಲೋ ಅಂತಿತ್ತು, ಅದನ್ನ ಕೀ ಆನ್ಸರ್ ಆಗಿ ಕೊಟ್ಟಿದ್ರು. ನೀವು ಯಾರೆಲ್ಲ ಮೈಕೆಲ್ ಅಂಜಲೋ ಹಾಕಿದ್ರೆ ಅವ್ರಿಗೆ ಸಹ ಅದನ್ನು ಅಥವಾ ಅದನ್ನು ಅಂತ ಕೊಟ್ಟಿದ್ದಾರೆ. ಸೊ ಅದೇ ತರಹ ಏನು ನೂರ ಮೂವತ್ತೆಂಟನೇ ಪ್ರಶ್ನೆಗೆ ಗಮನಿಸ್ತಾ ಇದ್ದಾರೆ. ಸೊ ರಾಶಿ ವೃಷ್ಟ ಮೋಡಗಳಿಗೆ ಸಂಬಂಧಪಟ್ಟಂತೆ ಫಸ್ಟ್ ಆಪ್ಷನ್ ರೈಟ್ ಅಂತ ಕೊಟ್ಟಿದ್ರು. ಸೊ ಈಗ ಮೂರನೇ ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಅಂದ್ರೆ ಮೂರನೇ ಆಪ್ಷನ್ ಏನಿತ್ತಪ್ಪ ಅಂದ್ರೆ ಆ ಇವು ವಾಯುಮಂಡಲ ಅತ್ಯಂತ ಕೆಳಗ ಕೆಳಮಟ್ಟದಲ್ಲಿವೆ ಅಂತ ಇತ್ತು. ಸೊ ಹಾಗಾಗಿ ಅದು ರೈಟ್ ಆನ್ಸರ್ ಆಗಿರುತ್ತೆ. ಸೊ ಯಾರು ಒಂದು ಅಂಕಗಳಲ್ಲಿ ವೇರಿಯೇಷನ್ ಆಗ್ತಾ ಇದ್ರೆ ಖಂಡಿತವಾಗಿ ನಿಮ್ಮ ಸ್ಕೋರು ನೈಂಟಿ ಕ್ರಾಸ್ ಆಗಿರುತ್ತೆ. ಸೊ ಹಾಗಾಗಿ ಕ್ವಾಲಿಫೈಯಿಂದ ಆಗಿಲ್ಲ ಅಂತ ಬಹಳಷ್ಟು ಜನ ಏನಪ್ಪಾ ಅಂದ್ರೆ ಮನಸ್ಸಿನಲ್ಲಿ ಬೇಜಾರು ಮಾಡ್ಕೊಂತಾ ಇದ್ರಿ. ಬಟ್ ಈ ಒಂದು ಕೀ ಆನ್ಸರ್ನಿಂದ ಸೊ ನಿಮ್ಮ ಕ್ವಾಲಿಫೈ ಖಂಡಿತ ಆಗಿರುತ್ತೆ ಅಂತ ನಾನು ನಿರೀಕ್ಷೆ ಮಾಡ್ತೀನಿ. ಸೊ ಆಲ್ the best ಹೇಳ್ತಾ ಕೀಪ್ ವಾಚಿಂಗ್, ಮತ್ತೆ ಭೇಟಿಯಾಗೋಣ. ಸೊ ಎಲ್ಲರಿಗೂ ಧನ್ಯವಾದಗಳು.